Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ episode ನ ಶುರು ಮಾಡೋದಕ್ಕೂ ಮೊದಲು ಎಲ್ಲರ ಹತ್ರನೂ ನಂದು ಒಂದು ಮನವಿ ಇದೆ. ಈ ಕತೆನ ಹೇಗೆ ಎಲ್ಲರೂ ಕೇಳಿ ಪ್ರೋತ್ಸಾಹಿಸ್ತಿದ್ದೀರೋ ಹಾಗೇ ಸುಳಿದೆ ತಂಗಾಳಿಯಂತೆ ಕತೆನೂ ಕೇಳಿ ಪ್ರೋತ್ಸಾಹಿಸಿ. ಆ ಕತೆನೂ ಕೂಡ ಮುಂದೆ ಇಂಟ್ರೆಸ್ಟಿಂಗಾಗಿ ಬರುತ್ತೆ. ಪ್ರತಿ episode ನು ತಪ್ಪದೇ ಕೇಳಿ, ನಿಮಗೆ ಖಂಡಿತ ಆ ಕತೆ ಇಷ್ಟ ಆಗುತ್ತೆ. ಇನ್ನು ಈ ಭಾರ್ಗವನ ಕತೆನ ಕೇಳಿ ಹೇಗೆ ಪ್ರೋತ್ಸಾಹಿಸ್ತಿದ್ದೀರೋ ಅದೇ ರೀತಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಕತೆನೂ ಕೇಳಿ ಪ್ರೋತ್ಸಾಹಿಸಿ ಪ್ಲೀಸ್. Thank you. ಬೆಳಗ್ಗೆ ಎದ್ದಾಗಿನಿಂದ ಮನೆ ಶಾಂತವಾಗಿಯೇ ಇತ್ತು. ಹಿಂದಿನ ರಾತ್ರಿಯ ಭಾರ್ಗವನ ಅವತಾರ ನೋಡಿ ಎಲ್ಲರಿಗೂ ಬೇಸರವಾಗಿತ್ತು. ಶರಾವತಿ ಮತ್ತು ಆಯುಷ್ ನೋಡಿದ ಹಾಗೆ ಅವ ಎಂದೂ ಇಷ್ಟೊಂದು ಕುಡಿದು ಮನೆಗೆ ಈ ರೀತಿ ಬಂದವನಲ್ಲ. ಅವ ಇಷ್ಟೊಂದು ಮಿತಿ ಮೀರುವುದಕ್ಕೆ ಕಾರಣವಾದರೂ ಏನೆಂದು ಶರಾವತಿಯವರು ಯೋಚಿಸುತ್ತಿದ್ದರೆ, ಕಾರಣ ಗೊತ್ತಿದ್ದ ಆಯುಷ್ ಹೇಳಲಾಗದೆ ಅವನ ಒದ್ದಾಟ ನೋಡಿ ಬೇಸರಗೊಂಡಿದ್ದ. ಇನ್ನು ಪೂರ್ಣ ಏನೂ ಗೊತ್ತಿಲ್ಲದೆ ಏನಾಗಿದೆಯೋ ಎಂದು ತಿಳಿಯದೆ ಸಂಕಟಕ್ಕೆ ಬಿದ್ದಿದ್ದಳು. ತಿಂಡಿ ತಯಾರಾಗಿ ಎಷ್ಟೋ ಹೊತ್ತಾಗಿತ್ತು. ಆದರೆ ಶರಾವತಿ ಭಾರ್ಗವನ ಜೊತೆ ಮಾತನಾಡುವವರೆಗೂ ತಿನ್ನುವುದಿಲ್ಲವೆಂಬಂತೆ ಹಠಕ್ಕೆ ಬಿದ್ದು ಕುಳಿತಿದ್ದರು. ಕಂಠಪೂರ್ತಿ ಕುಡಿದು ಮಲಗಿದ್ದವನಿಗೆ ಇನ್ನೂ ಎಚ್ಚರವಾಗಿರಲಿಲ್ಲ. ಅತ್ತೆ, ಅವರು ಎದ್ದ ಮೇಲೆ ಮಾತಾಡಿದ್ರಾಯ್ತು, ನೀವು ತಿಂಡಿ ತಿನ್ಬನ್ನಿ, ರಾತ್ರಿನೂ ಊಟ ಮಾಡಿಲ್ಲ ಕರೆದಳು ಪೂರ್ಣ ಶರಾವತಿಯವರ ಮುಂದೆ ಬಂದು. ಪರವಾಗಿಲ್ಲ ಪೂರ್ಣ, ಇವತ್ತು ಅವನನ್ನು ದಾರಿಗೆ ತರಬೇಕಂದ್ರೆ ಈ ಹಸಿವು ಮುಖ್ಯ ಆಗುತ್ತೆ ಎಂದವರಿಗೆ ಭಾರ್ಗವ್ ತಮಗೆ ಸೋಲುವನೆಂದು ಚೆನ್ನಾಗಿ ಗೊತ್ತು. ಅವರ ಮಾತಿಗೆ ಮತ್ತೆ ಮಾತನಾಡುವ ಧೈರ್ಯ ಮಾಡಲಿಲ್ಲ ಹುಡುಗಿ. ಬೇರೆಯ ಕೆಲಸಗಳತ್ತ ಗಮನ ಕೊಟ್ಟಳು. ಆಯುಷ್ ಅಮೃತ ಕೂಡ ಆಫೀಸ್ಗೆ ಹೋಗದೆ ಕುಳಿತಿದ್ದರು. ಅಮೃತಾಳ ಆಫೀಸ್ ಇನ್ನೊಂದು ವಾರವಿತ್ತಷ್ಟೇ. ನಂತರ ಅವಳು ಮನೆಯಲ್ಲೇ ಇರುವವಳು. ಹಾಗಾಗಿ ಅಷ್ಟೊಂದು ಟೆನ್ಷನ್ ತೆಗೆದುಕೊಳ್ಳದೆ ಭಾರ್ಗವ್ ಬೈಸಿಕೊಳ್ಳುವುದನ್ನು ನೋಡಲು ಕಾಯುತ್ತಿದ್ದಳು ಕಾತುರದಿಂದ. ಇಪ್ಪತ್ತು ನಿಮಿಷವೇ ಕಳೆಯಿತು. ಭಾರ್ಗವ್ ಏಳುವನೆಂದು ಅನ್ನಿಸದಿದ್ದಾಗ, ಅಮ್ಮ ತುಂಬ ಲೇಟ್ ಆಗ್ತಿದೆ, ನಾನೇ ಅಣ್ಣನ ಎಬ್ಬಿಸ್ತೀನಿ ಎಂದ ಆಯುಷ್ ಮೇಲೆದ್ದು ಭಾರ್ಗವ್ ಮಲಗಿದ್ದ ಕೋಣೆಗೆ ಬಂದ. ಈಗಲೂ ಪ್ರಜ್ಞೆ ಇಲ್ಲದೆ ಮಲಗಿದ್ದ ಭಾರ್ಗವ್. ಅವನ ಬಳಿ ಬಂದ ಆಯುಷ್ ಅಣ್ಣ ಅಣ್ಣ ಎಂದು ಕರೆದ. ಎಚ್ಚರವಿಲ್ಲ ಅವನಿಗೆ. ಅವನ ತೋಳು ಹಿಡಿದವ ಅಣ್ಣ ಎದ್ದೇಳು ಮೇಲೆ ಎಂದ ಎಚ್ಚರಿಸುತ್ತಾ. ಹ್ಞೂ ಎಂದು ಕೊಸರಾಡುತ್ತಾ ಮತ್ತೆ ತಿರುಗಿ ಮಲಗಿದ ಭಾರ್ಗವ್.
ಅಣ್ಣ ಎದ್ದೇಳೋ, ಟೈಮ್ ನೋಡು, ಹತ್ತು ಗಂಟೆ ಆಗಿದೆ, ನಮಗೆಲ್ಲ ಆಫೀಸ್ಗೆ ಹೋಗೋದಕ್ಕೆ ಲೇಟ್ ಆಗುತ್ತೆ ಎಂದವನಿಗೆ ಸಣ್ಣ ಕೋಪವೂ ಇತ್ತು ಭಾರ್ಗವ್ನ ಅವತಾರ ನೋಡಿ. ನೀನು ಹೋಗು ಆಯು, ನಿದ್ದೆಯಲ್ಲೇ ಎಂದ ಭಾರ್ಗವ್ ಕಣ್ತೆರೆಯದೆ. ಅಮ್ಮ ನಿನ್ನ ಜೊತೆ ಮಾತಾಡೋದಕ್ಕೆ ಕಾಯ್ತಿದ್ದಾರೆ. ರಾತ್ರಿ ಯಾರೂ ಊಟ ಮಾಡಿಲ್ಲ, ಈಗಲೂ ಯಾರೂ ತಿಂಡಿ ತಿಂದಿಲ್ಲ. ಯಾಕೆ ಏನಾಗಿದೆ ಅನ್ನೋ ನೆನಪಿದೆಯಾ ನಿನಗೆ? ಕೇಳಿದ ಅವನನ್ನು ಎಚ್ಚರಿಸುತ್ತಾ. ಏನಾಯಿತು ಎಂದ ಭಾರ್ಗವ್ ಕಣ್ಮುಚ್ಚಿ ಕ್ಷಣ ಜ್ಞಾಪಿಸಿಕೊಂಡ ಎಲ್ಲವನ್ನು. ತಕ್ಷಣ ಮೇಲೆದ್ದು ಕುಳಿತುಬಿಟ್ಟ. ಕಣ್ತೆರೆಯಲು ಕಷ್ಟವಾಯಿತು. ಆಯು ನೀರು ಎಂದಾಗ ಆಯುಷ್ ಅಲ್ಲಿಯೇ ಇದ್ದ ನೀರಿನ ಗ್ಲಾಸ್ ಅವನ ಮುಂದೆ ಚಾಚಿದ. ಗ್ಲಾಸ್ ಹಿಡಿದ ಭಾರ್ಗವ್ ತುಸು ನೀರನ್ನು ಕಣ್ಣಿಗೆ ಒತ್ತಿದ. ತಲೆ ಧಿಮ್ ಎನ್ನುತ್ತಿತ್ತು. ನಿಧಾನವಾಗಿ ಕಣ್ತೆರೆದ. ಆಯುಷ್ ಮುಖ ಊದಿಸಿಕೊಂಡೇ ನಿಂತಿದ್ದ. ಆಯು ಅದು ನೈಟ್ ಎನ್ನುತ್ತಾ ರಾಗ ಎಳೆದ. ಎಲ್ರೂ ನಿನ್ನ ಜೊತೆ ಮಾತಾಡೋದಕ್ಕೆ ಕಾಯ್ತಿದ್ದಾರೆ, ಬಾ ಬೇಗ ಒರಟಾಗಿ ಎಂದ ಆಯುಷ್ ಹೊರನಡೆದ. ಇವನಿಗೂ ನನ್ನ ಮೇಲೆ ಕೋಪ ಬಂದಿದೆ ಅಂದರೆ ಇವತ್ತು ಏನೋ ದೊಡ್ಡದಾಗಿ ಆಗೋ ಹಾಗಿದೆ. ತಪ್ಪು ನಿಂದೇ ಭಾರ್ಗವ್, ಸೊ ಇದನ್ನು ತಾಳ್ಮೆಯಿಂದ ನಿಭಾಯಿಸು ಎಂದು ತನ್ನಲ್ಲೇ ಹೇಳಿಕೊಂಡವ ಮೇಲೇಳಲು ನೋಡಿದ. ತಲೆ ಧಿಮ್ ಎಂದು ತಿರುಗಿದಂತಾಯಿತು. ಅಯ್ಯೋ, ರಾತ್ರಿ ತುಂಬ ಕುಡಿದಿದ್ದೆ, ಮನೆಗೆ ಹೇಗೆ ಬಂದ್ನೋ ಅದು ನೆನಪಾಗ್ತಿಲ್ಲ ನನಗೆ. ಇನ್ನೂ ಇವರೆಲ್ಲ ಎನ್ನುತ್ತಾ ಮಂಚದಿಂದ ಕೆಳಗಿಳಿದವ ಕೋಣೆಯಿಂದ ಹೊರಬಂದ. ಅವ ತೊಟ್ಟಿದ್ದ ಪ್ಯಾಂಟ್ ಹಾಗೇ ಇತ್ತು, ಶರ್ಟ್ ಹಾಕಿರಲಿಲ್ಲ. ಮುಖ ಇನ್ನೂ ನಿದ್ದೆಯ ಮಂಪರಿನಲ್ಲಿತ್ತು. ಮೈಕೈ ಸೆಳೆತದಿಂದ ನಿಧಾನವಾಗಿ ನಡೆದು ಬಂದ ಹಾಲ್ನತ್ತ. ಶರಾವತಿ ಮತ್ತು ಪದ್ಮಜ್ಜಿ ಅಲ್ಲಿಯೇ ಕುಳಿತಿದ್ದರು. ಪೂರ್ಣ, ಅಮೃತ ಮತ್ತು ಆಯುಷ್ ನಿಂತಿದ್ದರು ಅಲ್ಲಿಯೇ. ಕಂಟಿ ಕೂಡ ಆಗಲೇ ಬಂದಿದ್ದ. ಎಲ್ಲರೂ ಭಾರ್ಗವನನ್ನು ನೋಡಿಯೂ ನೋಡದಂತೆ ನಿಂತರು. ಅವರೆಲ್ಲರನ್ನೂ ನೋಡಿಯೇ ಭಾರ್ಗವನಿಗೆ ಅರ್ಥವಾಯಿತು ಪರಿಸ್ಥಿತಿ ಗಂಭೀರವಾಗಿದೆಯೆಂದು. ನಿಧಾನವಾಗಿ ನಡೆದು ಬಂದವ ಎಲ್ಲರ ಮುಂದೆ ನಿಂತು, ನನಗೊತ್ತು ಎಲ್ಲರೂ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದೀರಾ ಅಂತ ಎಂದ ಸಣ್ಣಗೆ ತಲೆ ತಗ್ಗಿಸಿ. ಅವನನ್ನೇ ಕೋಪದಿಂದ ನೋಡಿದ ಶರಾವತಿಯವರು, ನನಗೆ ಈ ಯಾಕೆ ಏನು ಅನ್ನೋ ಮಾತು ಬೇಡ ಭಾರ್ಗವ್, ನೇರವಾಗಿ ಕೇಳ್ತೀನಿ, ನೇರವಾಗಿ ಉತ್ತರ ಕೊಡು. ನೀನು ಇಷ್ಟೊಂದು ಕುಡಿಯೋದಕ್ಕೆ ಕಾರಣ ಏನು ಅಂದರೆ ನಿನ್ನ ಮನಸ್ಸಲ್ಲಿ ಇರೋ ಯೋಚನೆ ಏನು ಅಂತ ನೇರವಾಗಿ ಹೇಳು ಅಷ್ಟೇ ಎಂದರು. ಅಯ್ಯೋ, ಈ ವಿಷಯ ಗೊತ್ತಾಗಬಾರ್ದು ಅನ್ಕೋತೀನಿ, ನಾನೇ ಎಲ್ಲನೂ ಗೊತ್ತಾಗೋ ಹಾಗೆ ಮಾಡಿ ಇವ್ರ ಬಾಯಿಗೆ ಸಿಕ್ಕಾಕೋತೀನಿ ಮನದಲ್ಲೇ ಎಂದುಕೊಂಡ ಭಾರ್ಗವ್ ಸುಮ್ಮನೆ ನಿಂತ. ನಿನ್ನ ಟೆನ್ಷನ್ ಏನು, ನೀನು ಏನು ಮಾಡ್ತಿದೀಯಾ ಅಂತ ಇವತ್ತು ನಮಗೆಲ್ಲ ಗೊತ್ತಾಗಬೇಕು, ಹೇಳು ಬೇಗ ಎಂದರು ಮತ್ತೆ ಧ್ವನಿ ಏರಿಸಿ. ಸಮಯ ಕೇಳಿದ್ರು ಅಂತ ಸುಮ್ಮನಿದ್ದೆ, ಆದರೆ ಇವ್ರಿಗಿರೋ ಟೆನ್ಷನ್ ಇವರನ್ನೇ ಹಾಳು ಮಾಡ್ತಿದೆ ಅಂದಮೇಲೆ ಅದೇನೋ ಅಂತ ನನಗೂ ಗೊತ್ತಾಗಬೇಕು ಅತ್ತೆ ಇವತ್ತು ಎಂದಳು ಪೂರ್ಣ ಶರಾವತಿಯವರನ್ನು ನೋಡುತ್ತಾ. ಭಾರ್ಗವನನ್ನು ಮಾತನಾಡಿಸಲಿಲ್ಲ ಹುಡುಗಿ. ಅವನ ಮೇಲೆ ಕೋಪವಿತ್ತು ಅವ ಅಷ್ಟೊಂದು ಕುಡಿದಿದ್ದಕ್ಕೆ. ಅದೇನು ಅಮ್ಮನ ಹತ್ರ ಹೇಳ್ತಿದ್ಯಾ, ನನ್ನನ್ನೇ ಕೇಳಬಹುದಲ್ಲ ನೇರವಾಗಿ ಎಂದ ಭಾರ್ಗವ್ ಅವಳನ್ನೇ ನೋಡುತ್ತಾ.
ಇವತ್ತು ನಮ್ಮೆಲ್ಲರ ಪರವಾಗಿ ಅಮ್ಮನೇ ಮಾತಾಡ್ತಾರೆ ಅಣ್ಣ. ನಾವೇನೇ ಹೇಳಿದ್ರೂ ನೀನು ನಮ್ಮನ್ನು ಸುಮ್ಮನಿರಿಸ್ಬಿಡ್ತೀಯ. ಅದೇ ಅಮ್ಮ ಆದರೆ ಎಲ್ಲನೂ ನೀನೇ ಹೇಳ್ತೀಯ ಎಂದ ಆಯುಷ್. ನೀನು ಕೋಪ ಮಾಡ್ಕೊಂಡಿದ್ಯಾ ನನ್ನ ಮೇಲೆ? ಸಹಜವಾಗಿ ಮಾತನಾಡುತ್ತಿದ್ದ ಭಾರ್ಗವ್ ಅವರೆಲ್ಲರ ಗಂಭೀರತೆ ಕಂಡು ಪರಿಸ್ಥಿತಿಯನ್ನು ತಾಳ್ಮೆಯಿಂದ ನಿಭಾಯಿಸಿ ಈಗಲೂ ಸತ್ಯ ಹೇಳದೆ ಜಾರಿಕೊಳ್ಳುವ ನೆಪ ಅವನದ್ದು. ಕೋಪ ಬರದೆ ಇನ್ನೇನು ಅಣ್ಣ, ರಾತ್ರಿ ಆದರೂ ಮನೆಗೆ ಬಂದಿಲ್ಲ, ಯಾರಿಗೂ ಎಲ್ಲಿ ಹೋಗಿದ್ಯಾ ಅಂತ ಗೊತ್ತಿಲ್ಲ, ಕಾಲ್ ಮಾಡಿದ್ರೆ ರಿಸೀವ್ ಮಾಡ್ತಿಲ್ಲ. ಎಷ್ಟು ಟೆನ್ಷನ್ ಆಗಿತ್ತು ಗೊತ್ತಾ ನಮಗೆಲ್ಲ. ನೀನು ನಮ್ಮನ್ನೆಲ್ಲ ಮರೆತು ಕುಡಿಯೋದನ್ನೇ ಎಂಜಾಯ್ ಮಾಡಿಕೊಂಡು ಬಾರ್ನಲ್ಲಿ ಮಲಗಿದ್ದೆ. ಆ ಬಾರ್ ಮ್ಯಾನೇಜರ್ ನಿನ್ನನ್ನು ಮನೆಗೆ ಕರ್ಕೊಂಡು ಬಂದು ಬಿಟ್ಟು ಹೋಗಿದ್ದಾನೆ. ಶೇಮ್ ಅಣ್ಣ ಇದು ಎಂದ ಆಯುಷ್ ಕೂಡ ಅವನ ಮೇಲೆ ಕೋಪಗೊಂಡಿದ್ದ. ಏನೋ ಸ್ವಲ್ಪ ಹೆಚ್ಚು ಕುಡಿಯುತ್ತಾನೆಂದು ಇದುವರೆಗೂ ಸುಮ್ಮನಿದ್ದ ಅವ. ಆದರೆ ಭಾರ್ಗವನದ್ದು ಅತಿಯಾಗಿಯೇ ಆಗಿತ್ತಲ್ಲ, ಹಾಗಾಗಿ ಅವನು ಮುನಿಸಿಕೊಂಡಿದ್ದ. ಆದರೆ ಅವನ ಮುನಿಸು ಶರಾವತಿ ಅವರ ಕೋಪದಂತೆ ಬೆಂಕಿಯಲ್ಲ. ಸಾರಿ ಆಯು ಎಂದ ಭಾರ್ಗವ್ ಅವನನ್ನೇ ನೋಡುತ್ತಾ. ಅವನ ಮುಂದೆ ಕ್ಷಮೆ ಕೇಳಲು ಹಿಂಜರಿಯುವವನಲ್ಲ ಅವ ಎಂದು. ಸಾರಿ ನನಗಲ್ಲ ಅಣ್ಣ, ಅಮ್ಮ ಮತ್ತೆ ಪೂರ್ಣಂಗೆ ಕೇಳು ಎಂದ. ನನಗೆ ಸಾರಿ ಬೇಡ ಆಯು, ಇವನ ಮನಸ್ಸಲ್ಲಿ ಏನೋ ಟೆನ್ಷನ್ ಇದೆಯಲ್ಲ, ಅದೇನು ಅಂತ ಗೊತ್ತಾಗಬೇಕು ಈಗ ಅಷ್ಟೇ ಎಂದರು ಶರಾವತಿ. ಭಾರ್ಗವ್ ಆಯುಷ್ ಮುಖ ನೋಡಿದ, ಏನಾದರೂ ಸಹಾಯ ಮಾಡುವನೇನೋ ಎಂದು. ಎಲ್ಲ ನೀನೇ ಮಾಡಿಕೊಂಡಿದ್ದು ಎಂದನವ. ಅಮ್ಮ, ಅದೆಲ್ಲ ಏನು ಮಾತಾಡೋದು ಬೇಡ ಅಮ್ಮ ಈಗ ಎಂದ ಭಾರ್ಗವ್ ಅವರ ಮುಂದೆ ಎರಡು ಹೆಜ್ಜೆ ಇಟ್ಟು. ಹೊಟ್ಟೆ ಹಸಿತಿದೆ, ಮುಖ ತೊಳ್ಕೊಂಡು ಬರ್ತೀನಿ, ತಿಂಡಿ ತಿನ್ನೋಣ ನಡೀರಿ ಎಂದ. ನಾನು ನಿನ್ನೆ ರಾತ್ರಿಯಿಂದ ಏನೂ ತಿಂದಿಲ್ಲ, ನನಗೆ ನಿನಗಿಂತ ಜಾಸ್ತಿ ಹಸಿವಾಗಿದೆ. ಸೊ ಬೇಗ ನಿನ್ನ ಟೆನ್ಷನ್ ಏನು ಅಂತ ಹೇಳು, ಅದನ್ನು ಕೇಳಿದ ಮೇಲೆ ನಾನು ತಿಂಡಿಗೆ ಬರ್ತೀನಿ ಎಂದರು ಅವನನ್ನು ನೋಡದೆ ಗಂಭೀರವಾಗಿ ಕುಳಿತು. ಸಿಕ್ಕಿಬಿದ್ದಿದ್ದ ಭಾರ್ಗವ್ ಪೂರ್ಣಳ ಮುಖ ನೋಡಿದ. ಅವಳು ಕೋಪದಿಂದ ಮುಖ ತಿರುಗಿಸಿ ನಿಂತಳು, ತನ್ನಿಂದ ಏನೂ ಮಾಡಲಾಗುವುದಿಲ್ಲ ಎಂಬಂತೆ. ಹೇಳು ಭಾರ್ಗವ್, ಏನು ನಿನ್ನ ನೋವು ಕೇಳಿತು ಪದ್ಮಜ್ಜಿ. ಅವ ಏನೊಂದೂ ಹೇಳಲಾಗದೆ ಸುಮ್ಮನೆ ನಿಂತ. ಎಲ್ಲ ಕೈ ಮೀರಿ ಹೋಗಿರೋ ಹಾಗಿದೆ, ಏನಂತ ಹೇಳೋದು ಅಮ್ಮನಿಗೆ? ಸುಳ್ಳು ಹೇಳಿದ್ರೆ ಅಷ್ಟು ಬೇಗ ನಂಬೋದಿಲ್ಲ ಇವರು, ಏನು ಮಾಡಲಿ ಎಂದು ಯೋಚಿಸುತ್ತಲೇ ನಿಂತ. ಹ್ಞೂ, ಬೇಗ ಹೇಳು ಭಾರ್ಗವ್ ಎಂದರು ಶರಾವತಿ ಮತ್ತೆ. ಅದೇ ಸಮಯಕ್ಕೆ ಮನೆಯ ಮುಂದೆ ಪೊಲೀಸ್ ಜೀಪ್ ಬಂದು ನಿಂತಿತು. ಅವರನ್ನು ಕಂಡ ಕಂಟಿ, ಅಣ್ಣ, ಇನ್ಸ್ಪೆಕ್ಟರ್ ಶಿವರಾಮ್ ಸರ್ ಅಣ್ಣ ಎಂದ. ಭಾರ್ಗವ್ ಇನ್ನೂ ಗಾಬರಿಯಾದ ಈಗ. ಆದರೆ ಶಿವ ಒಬ್ಬನೇ ಬಂದಿರಲಿಲ್ಲ, ಜೊತೆಗೆ ಸುರೇಶ್ ಮತ್ತು ಕಲಾಳನ್ನು ಕರೆದುಕೊಂಡು ಬಂದಿದ್ದ. ಸತ್ಯ ಈಗ ಎಲ್ಲರ ಮುಂದೆ ಬಯಲಾಗುವುದರಲ್ಲಿತ್ತು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.